ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಎಲ್ಲರಿಗೂ ಕೂಡ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ತಾಂತ್ರಿಕದಲ್ಲಿ ಅದರಲ್ಲೂ ಕೂಡ ಕೇರಳ ಪ್ರಾಂತ್ಯದಲ್ಲಿ ಒಂದು ಕಟ್ಟನ್ನು ಹಾಕ್ತಾರೆ, ಮಾಂತ್ರಿಕ ಕಟ್ಟು ಅಂತ ಒಂದು ಹಾಕ್ತಾರೆ. ಆ ಮಾಂತ್ರಿಕ ಕಟ್ಟು ಒಂದು ಸಲ ಹಾಕ್ಬಿಟ್ರೆ ನೀವು ಯಾವ ದೇವ್ರಿಗೆ ಬೇಕಾದ್ರೂ ಪೂಜೆ ಮಾಡ್ಕೊಳ್ಳಿ, ಯಾವ ಮಂತ್ರವನ್ನು ಬೇಕಾದ್ರೂ ಜಪ ಮಾಡಿ, ಎಲ್ಲಿ ಬೇಕಾದ್ರೂ ಹೋಗಿ, ನಿಮ್ಮ ಕೆಲಸಗಳಾಗದೇ ಇರುವಂಥದ್ದು, ನೀವು ಮಾಡುವಂತಹ ಎಲ್ಲ ಒಂದು ಕೆಲಸಗಳಲ್ಲೂ ತೊಂದರೆ ಬರುವಂಥದ್ದು, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿನೇ ಇಲ್ಲ, ಆ ಥರ ಮಾಡುವಂಥದ್ದೆಲ್ಲ ಇರುತ್ತೆ. ಮಾಂತ್ರಿಕ ಕಟ್ಟು, ಮಾಂತ್ರಿಕ ಕಟ್ಟು, ತಾಂತ್ರಿಕ ಕಟ್ಟು, ಯಾಂತ್ರಿಕ ಕಟ್ಟು, ದೈವ ಕಟ್ಟು, ದಿಗ್ಬಂಧನ ಕಟ್ಟು, ಕುಲದೇವರ ಕಟ್ಟು, ಎಲ್ಲ ಒಂದನ್ನು ಅವರು ಎನರ್ಜಿಯನ್ನು ಇಟ್ಕೊಂಡು ಈ ಮಂತ್ರಕಟ್ಟನ್ನು ಹಾಕ್ತಾರೆ. ಮಂತ್ರಕಟ್ಟನ್ನು ಹಾಕಬೇಕಾದ್ರೆ ಅವ್ರಿಗೇನು ವಿಶೇಷವಾಗಿ ನೀವೇನು ಕೊಡಬೇಕು ಅಂತಿಲ್ಲ, ಬರೀ ನಿಮ್ಮ ಒಂದು ಫೋಟೋ ಇದ್ದರೆ ಸಾಕು. ಅದಕ್ಕೆ ಎಷ್ಟೋ ಜನಕ್ಕೆ ಹೇಳ್ತಾ ಇರ್ತೀನಿ ನಾನು ವಾಟ್ಸಪ್ಪಲ್ಲಿ, ದಯವಿಟ್ಟು ತಾವು ತಮ್ಮ ಫೋಟೋವನ್ನು, ಹೊಸ ಹೊಸ ಫೋಟೋವನ್ನೆಲ್ಲ ಅಪ್ಲೋಡ್ ಮಾಡಬೇಡಿ, ತುಂಬ ತೊಂದರೆ ಆಗುತ್ತೆ ಜೀವನದಲ್ಲಿ. ಯಾಕೆ ನಾನು ಮಾಡಬೇಡಿ ಅಂತ ಹೇಳ್ತೀನಿ ಅಂದರೆ, ಈ ಥರ ಸಮಸ್ಯೆ ಇರುವಂಥವ್ರಿಗೆ ಎಸ್ಪೆಷಲಿ, ಎಲ್ಲರಿಗೂ ಅಲ್ಲ, ಈ ಥರ ಸಮಸ್ಯೆ ಇರೋರ್ಗೆ ಮಾಡಿದಾಗ ಏನಾಗುತ್ತೆ, ಅದರಿಂದ ಬಹಳ ಒಂದು ತೊಂದರೆಗಳಾಗತ್ತೆ. ಮುಂದೆ ಈ ಒಂದು ಫೋಟೋವನ್ನು ಇಟ್ಕೊಂಡು ಮಂತ್ರಕಟ್ಟನ್ನು ಹಾಕ್ತಾರೆ, ಮಾಂತ್ರಿಕರು ಹಾಕುವಂಥ ಒಂದು ಕಟ್ಟು. ಈ ಕಟ್ಟನ್ನು ಹಾಕೋದಕ್ಕೆ ಒಂದಷ್ಟು ಒಂದು ತಾಂತ್ರಿಕ ವಿಧಾನದಲ್ಲಿ ಒಂದಷ್ಟು ಬಲಿಯನ್ನು ಕೊಡುವಂಥದ್ದು, ಅದು ಇದು ಎಲ್ಲ ಕೆಲವೆಲ್ಲ ಕೆಲಸಗಳಿದೆ ಅದರಲ್ಲಿ. ಆ ಕೆಲಸವನ್ನೆಲ್ಲ ಮಾಡಿಬಿಟ್ಟು ಒಂದ್ಸಲ ಕಟ್ಟಾಕ್ಬಿಟ್ರೆ ಜೀವನದಲ್ಲಿ ಬಹಳ ಒಂದು ಕಷ್ಟವನ್ನು ಅನುಭವಿಸ್ತಾರೆ. ಆದರೆ ಈ ಕಟ್ಟನ್ನು ಬಿಚ್ಚಕ್ಕೆ, ಈ ಕಟ್ಟನ್ನು ಒಡೆಯೋದಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿ ಪರಿಹಾರ ಎಲ್ಲವೂ ಇದೆ. ಏನಾಗುತ್ತೆ ಅಂದರೆ, ಈ ನೋಡಿ ಈ ಮೀಡಿಯಾಗಳಲ್ಲಿ ನಾನು ಹೇಳ್ಬಿಡ್ತೀನಿ ನೋಡಿ, ಈ ಥರ ಮಾಡ್ಕೊಳ್ಳಿ, ಈ ಥರ ಅನುಕೂಲ ಆಗುತ್ತೆ. ಏನಾಗುತ್ತೆ, ಕೆಲವರೆಲ್ಲ ಏನು ಮಾಡ್ತಾರೆ, ನಾನು ಹೇಳುವಂಥ ವಿಚಾರ ಅಷ್ಟನ್ನು ತಗೊಂಡು ಅವರು ಒಂದು ಎಪಿಸೋಡ್ ಮಾಡಿ ಹಾಕುವಂಥದ್ದು. ಯಾಕಂದರೆ ಅವ್ರಿಗೇನು ಗೊತ್ತಿರೋದಿಲ್ಲ, ಏನೋ ಒಂದು ಮಾಡಿ ಗಿಮಿಕ್ ಮಾಡಿ ಒಂದಷ್ಟು ವ್ಯೂಸ್ಗೋಸ್ಕರ, ಒಂದಷ್ಟು ಜನಗಳನ್ನ ಮೋಸ ಮಾಡೋಕ್ಕೋಸ್ಕರ ಮಾಡಿಬಿಡ್ತಾರೆ. ಹಂಗಾಗಿ ಈ ಕಟ್ಟನ್ನು ಒಡೆಯೋದಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ತಂತ್ರ ಇದೆ. ಕಟ್ಟನ್ನು ಒಡೆಯೋದಷ್ಟೇ ಅಲ್ಲ, ಅದು ಯಾರು ಮಾಡಿರ್ತಾನೆ ಮಾಂತ್ರಿಕ, ಯಾರು ಮಾಡಿಸಿರ್ತಾರೆ ಅವರಿಬ್ಬರಿಗೂ ಕೂಡ ತೊಂದರೆಯನ್ನು ಮಾಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಇದೆ. ನಾವು ಕೂಡ ಕೇರಳದಲ್ಲಿ ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಒಂದಷ್ಟು ಜನ ನಮ್ಮ ಗುರುಗಳ ಹತ್ರ ಬಂದು ಈ ಮಾಂತ್ರಿಕ ಕಟ್ಟನ್ನು ಹಾಕಿಸ್ತಾ ಇದ್ರು.
ಅದಕ್ಕೆ ನಾನು ಏನು ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ಕಟ್ಟನ್ನು ಹಾಕೋರು ಸುಮಾರು ಜನ ಇದ್ದರೂ ಕೂಡ ತೆಗೆಯೋರಿಗೂ ತುಂಬ ತುಂಬ ಜನ ಇಲ್ಲ. ಹಾಗಾಗಿ ನಾನು ತೆಗೆಯೋದನ್ನು ಕಲ್ತ್ಕೊಳ್ಳೋಣ ಅಂಥೇಳಿ ಒಂದಷ್ಟು ತುಂಬ ಸಿದ್ಧಿಯನ್ನು ಪಡ್ಕೊಂಡು ಒಂದಷ್ಟು ಪ್ರಯತ್ನವನ್ನು ಮಾಡಿ ಈ ಮಾಂತ್ರಿಕ ಕಟ್ಟನ್ನು ಒಡೆಯುವಂಥ ಒಂದು ಪ್ರಯೋಗವನ್ನು ಕಲ್ತ್ಕೊಂಡಿದ್ದೆ. ಅಂತಹ ಒಂದು ಪ್ರಯೋಗವನ್ನು ಮಾಡಿದರೆ ಈ ಯಾರು ಈ ಮಾಂತ್ರಿಕ ಕಟ್ಟು ಹಾಕ್ತಾರೋ ಅವ್ರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ದಂಗೆ ಆಗುತ್ತೆ. ನೀವು ಏನಾದರೂ ಈ ಒಂದು ಕಟ್ಟು ನಿಮ್ಮ ಜೀವನದಲ್ಲಿ ಬಿದ್ದಿದೆಯಾ ನೋಡೋದಕ್ಕೆ ಪ್ರಶ್ನೆ ಮೂಲಕ, ಅದರಲ್ಲೂ ಕೂಡ ತಾಂಬೂಲ ಪ್ರಶ್ನೆ ಕರೆಕ್ಟಾಗಿ ಬಂದ್ಬಿಡುತ್ತೆ. ತಾಂಬೂಲ ಪ್ರಶ್ನೆ, ಕೌಡೆ ಪ್ರಶ್ನೆ ಮೂಲಕ ಅಥವಾ ಪ್ರಶ್ನಾಶಾಸ್ತ್ರದ ಮುಖಾಂತರ ಇದನ್ನು ಕಂಡುಹಿಡಿದು ನೀವು ಇದಕ್ಕೆ ಪರಿಹಾರವನ್ನು ಕಂಡುಕೋಬಹುದು. ಇಂತಹ ಒಂದು ವಿಚಾರ ಪಾಪ ಯಾರಿಗೂ ಗೊತ್ತಿರೋದಿಲ್ಲ. ಎಷ್ಟೋ ಜನ ಏನು ಮಾಡಿರ್ಬೋದು, ಏನಾದ್ರು ಪ್ರಯೋಗ ಮಾಡಿರ್ಬೋದು ಅಂತ ಒದ್ದಾಡ್ತಾ ಇರ್ತಾರೆ. ಅದಕ್ಕೆ ಒಂದು ಕರೆಕ್ಟಾಗಿರ್ತಕ್ಕಂಥ ಒಂದು ಆನ್ಸರನ್ನು ತಗೊಳ್ದೆ, ಒಂದು ಪ್ರಶ್ನೆಯನ್ನು ನೋಡಿದೆ, ಏನೇನೋ ಅದಕ್ಕೆ ಪರಿಹಾರವನ್ನು ಮಾಡಲಿಕ್ಕೆ ಹೋಗ್ತಾರೆ. ಒಂದು ತಾತ್ಕಾಲಿಕವಾಗಿ ಒಂದಷ್ಟು ಪರಿಹಾರಗಳು ಸಿಗುತ್ತೆ, ಆದರೆ ಅದು ಆದಮೇಲೆ ಮತ್ತೆ ಅದು ತೊಂದರೆ ಕೊಡೋಕ್ಕೆ ಪ್ರಾರಂಭ ಮಾಡುತ್ತೆ. ಹಾಗಾಗಿ ಏನಾದರೂ ಒಂದು ಪ್ರಯೋಗ ಆಗಿದ್ದರೆ ಅದನ್ನು ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ಅದನ್ನು ಕ್ಲಿಯರ್ ಮಾಡ್ಕೋಬೇಕು. ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ. ಇದನ್ನು ಯಾಕೆ ಹೇಳಿದೆ ಅಂದರೆ, ಮುಂಚೆ ನಮ್ಮಲ್ಲಿಗೆ ಸುಮಾರು ಜನ ಬಂದಿದ್ದರು, ಅವರಿಗೆಲ್ಲ ಈ ಥರದ ಸಮಸ್ಯೆಗಳೆಲ್ಲ ಆಗಿತ್ತು. ಇದಕ್ಕೆ ಒಂದು ಸಂಬಂಧಪಟ್ಟಿರ್ತಕ್ಕಂಥ ವಿಚಾರವನ್ನು ನಿಮ್ಗೆ ಹೇಳಬೇಕು ಅಂಥೇಳಿ ಈ ಒಂದು ಎಪಿಸೋಡನ್ನು ಮಾಡ್ತಾ ಇರೋದು. ಇನ್ನು ಮುಂದಿನ ಒಂದು ಎಪಿಸೋಡಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.